ಹರಿ ಓಂ. ನಿಜವಾದ ಭಕ್ತಿ ಅಂದರೆ ಏನು? ನಿಜವಾದ ಭಕ್ತ ಯಾರು? ಈ ವಿಷಯಗಳ ಬಗ್ಗೆ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನು ನೀಡ್ತಾನೆ. 12ನೇ ಅಧ್ಯಾಯ ಅಂದರೆ ಭಕ್ತಿಯೋಗದಲ್ಲಿ ಭಕ್ತ ಲಕ್ಷಣ, ಭಕ್ತಿಯ ಲಕ್ಷಣಗಳನ್ನು ಶ್ರೀಕೃಷ್ಣ ಹೇಳ್ತಾ ಬರ್ತಾನೆ. ನಾವು ನಮ್ಮನ್ನು ನಾವು ದೊಡ್ಡ ಭಕ್ತರು ಅನ್ನುವಂಥ ಒಂದು ಅಭಿಪ್ರಾಯವನ್ನು ನಾವು ಇಟ್ಕೊಂಡಿರ್ಬೋದು. ಆದರೆ ನಾವು ಎಷ್ಟೇ ಭಕ್ತರು ಅಂತ ನಮಗೆ ನಾವು ಅಂದ್ಕೊಂಡಿದ್ರೂ ಕೂಡ ಭಗವದ್ಗೀತೆಯ ದೃಷ್ಟಿಕೋನದಲ್ಲಿ ನಮ್ಮ ಭಕ್ತಿ ಯಾವ ಮಟ್ಟದಲ್ಲಿದೆ ಅನ್ನುವಂತಹ ಒಂದು ಪರಿಶೀಲನೆ ನಾವು ಮಾಡಬೇಕಾಗಿದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಃ ಕರುಣ ಏವ ಚ ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖಕ್ಷಮೀ. ಶ್ರೀಕೃಷ್ಣ ಹೇಳ್ತಾನೆ, ಭಕ್ತಿ ಅಂದರೆ ಏನು? ನಿಜವಾದ ಭಕ್ತ ಯಾರು? ಅವನ ಲಕ್ಷಣಗಳ ಏನು? ನಾವೇನು ಅನ್ಕೊಳ್ತೀವಿ, ಯಾರು ಬಹಳ ಜಾಸ್ತಿ ಪೂಜೆ ಮಾಡ್ತಾರೋ ಅವರು ಭಕ್ತರು. ಯಾರಾದರೂ ಒಂದು ದೊಡ್ಡ ದೇವಸ್ಥಾನವನ್ನು ಕಟ್ಟಿಸಿದ್ರೆ ಅವರು ನಿಜವಾದ ಶಿವಭಕ್ತರು ಅಥವಾ ನಿಜವಾದ ಕೃಷ್ಣನ ಭಕ್ತರು ಅಥವಾ ನಿಜವಾದ ದೇವಿಯ ಭಕ್ತರು ಅಂತ ಅಂದ್ಕೊಳ್ತೀವಿ. ಅಥವಾ ಇನ್ಯಾರೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮನೆಯಲ್ಲಿ ಒಂದು ದೊಡ್ಡ ಹೋಮ, ಪೂಜೆ, ಹವನವನ್ನು ಮಾಡಿಸ್ತಾರೆ. ಆಗ ಊರವರೆಲ್ಲರೂ ಮಾತಾಡ್ಕೊಳ್ತಾರೆ, ಅವ್ರಿಗೆ ಬಹಳ ಜಾಸ್ತಿ ಭಕ್ತಿ ನೋಡಿ, ಎಷ್ಟು ಲಕ್ಷ ಖರ್ಚು ಮಾಡಿ ಎಷ್ಟು ದೊಡ್ಡ ಪೂಜೆಯನ್ನು ಮಾಡಿಸಿದ್ದಾರೆ ಅಂತ ಒಂದು ಅಭಿಪ್ರಾಯ ಎಲ್ಲರನ್ನೂ ಮೂಡುತ್ತೆ. ಆದರೆ ಕೃಷ್ಣ ಇದು ಯಾವುದನ್ನು ಕೂಡ ಅಪೇಕ್ಷೆ ಪಡ್ತಾ ಇಲ್ಲ.
ಮೂಲಭೌತಿಕವಾಗಿ ಭಕ್ತಿ ಅಂದರೆ ಏನು, ನಿಜವಾದ ಭಕ್ತ ಯಾರು, ಅವನ ಹೃದಯ, ಅವರ ಮನಸ್ಥಿತಿ ಯಾವ ರೀತಿ ಇರಬೇಕು ಅನ್ನುವಂಥ ಮಾರ್ಗದರ್ಶನವನ್ನು ಕೃಷ್ಣ ಹೇಳ್ತಾರೆ. ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ನಿಜವಾದ ಭಕ್ತನಿಗೆ ಯಾವತ್ತೂ ಕೂಡ ಯಾವುದೇ ರೀತಿಯ ದ್ವೇಷ ಇರೋದಿಲ್ಲ. ಅದ್ವೇಷ್ಟ ಸರ್ವಭೂತಾನಾಂ. ಯಾವುದೇ ಒಂದು ಪ್ರಾಣಿ, ಪಕ್ಷಿ, ಕ್ರಿಮಿ ಯಾವುದರ ಬಗ್ಗೆ ಕೂಡ ದ್ವೇಷ ಇಲ್ಲ. ಅದ್ವೇಷ್ಟ ಸರ್ವಭೂತಾನಾಂ. ನಾವು ಒಂದು ದೊಡ್ಡ ಪೂಜೆಯನ್ನು ಮಾಡಿಸಿ ಎಷ್ಟೋ ಒಂದು 10 ಜನರ ಮೇಲೆ ಬಹಳಷ್ಟು ದ್ವೇಷ ಇಟ್ಕೊಂಡಿದ್ರೆ ಅದು ಭಕ್ತಿಯಾಗೋದಿಲ್ಲ, ಅಂಥವರು ನಿಜವಾದ ಭಕ್ತರಾಗೋದಿಲ್ಲ. ಅದ್ವೇಷ್ಟ ಸರ್ವಭೂತಾನ. ನೋಡಿ, ದ್ವೇಷ ಅನ್ನುವಂಥದ್ದು ಒಂದು ಆಸಿಡ್ ಇದ್ದಂತೆ. ಆಸಿಡ್ಡಿನ ಗುಣ ಏನು? ಯಾವುದಾದ್ರೂ ಒಂದು ಬಾಟಲ್ನಲ್ಲೋ ಅಥವಾ ಒಂದು ಸೈಂಟಿಫಿಕ್ ಬೀಕರ್ನಲ್ಲಿ ಅಥವಾ ಯಾವುದೋ ಒಂದು ಪಾತ್ರೆಯಲ್ಲಿ ಒಂದು ಆ್ಯಸಿಡನ್ನು ಇಟ್ಟಿದ್ರೆ ಆ ಪಾತ್ರೆಯನ್ನೇ ಕೊರೆದು ತಿಂದುಬಿಡುತ್ತೆ ಆ ಆ್ಯಸಿಡ್. ನಿಂಬೆಹಣ್ಣಿನ ರಸವನ್ನು, ಹುಣಸೆ ಹಣ್ಣಿನ ರಸವನ್ನು, ಅದರಲ್ಲಿ ಆ್ಯಸಿಡ್ ಕಂಟೆಂಟ್ ಇರುತ್ತೆ. ಅದನ್ನು ಯಾವುದಾದ್ರೂ ಒಂದು ತಾಮ್ರದ ಪಾತ್ರೆಯಲ್ಲೋ ಒಂದು ಪಾತ್ರೆಯಲ್ಲಿ, ಕಪ್ನಲ್ಲಿ ಇಟ್ಟಿದ್ರೆ ಒಂದು 10 ದಿನ ಬಿಟ್ಟು ನೀವು ಅಬ್ಸರ್ವ್ ಮಾಡಿದ್ರೆ ಆ ಪಾತ್ರೆಯ ಕಲರೇ ಚೇಂಜ್ ಆಗಿಬಿಟ್ಟಿರುತ್ತೆ, ವರ್ಣವೇ ಚೇಂಜ್ ಆಗಿರುತ್ತೆ, ಅದರ ಗುಣನೇ ಚೇಂಜ್ ಆಗಿರುತ್ತೆ. ದ್ವೇಷ ನಾವು ಹೃದಯದಲ್ಲಿ ಇಟ್ಕೊಂಡಿದ್ದಾಗ ಒಂದು ಆ್ಯಸಿಡ್ನಂತೆ ನಮ್ಮ ಹೃದಯವನ್ನು ಕೂಡ ಆ ದ್ವೇಷ ಹಾಳು ಮಾಡುತ್ತೆ. ಬೇರೆಯವರ ಬಗ್ಗೆ ಇರುವಂತಹ ದ್ವೇಷ ಅವರನ್ನೇನು ಕೂಡ ಮಾಡೋದಿಲ್ಲ, ನಮ್ಮನ್ನು ಹಾಳು ಮಾಡುತ್ತೆ. ಆದ್ದರಿಂದ ಯಾರು ಭಕ್ತ ಅಂತ ಅನ್ನಿಸ್ಕೊಳ್ಬೇಕು, ಭಕ್ತಿಯನ್ನು ರೂಢಿಸ್ಕೋಬೇಕು ಅನ್ನುವಂತಹ ಭಾವನೆ ನಮ್ಮಲ್ಲಿದ್ದಾಗ ದ್ವೇಷವನ್ನು ಹೃದಯದಲ್ಲಿ ಇಟ್ಟಿರಬಾರ್ದು. ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ಅದ್ವೇಷ್ಟ ಸರ್ವಭೂತಾನಾಂ. ಬರೀ ಮನುಷ್ಯರ ಬಗ್ಗೆ ಅಲ್ಲ, ಪ್ರಾಣಿ, ಪಕ್ಷಿ, ಗಿಡ, ಮರ ಯಾವುದನ್ನು ಕೂಡ ನಾವು ದ್ವೇಷಿಸಬಾರದು. ದ್ವೇಷ ಅನ್ನುವಂತಹ ಪದ ನಮ್ಮ ಡಿಕ್ಷನರಿನಲ್ಲಿ ಇರಬಾರ್ದು. ಭಕ್ತ ಲಕ್ಷಣ ಅದು. ಮೈತ್ರಃ ಕರುಣ ಏವಚ. ಶ್ರೀಕೃಷ್ಣ ಹೇಳ್ತಾನೆ, ಯಾರು ನಿಜವಾದ ಭಕ್ತ ಅಂತ ಹೇಳಿದ್ರೆ ಯಾರಲ್ಲಿ ಸ್ನೇಹ ಅನ್ನುವಂತಹ ಒಂದು ಗುಣ ತುಂಬಿ ತುಳುಕ್ತಾ ಇರುತ್ತೋ ಅವನು ನಿಜವಾದ ಭಕ್ತ. ಮೈತ್ರಃ, ಎಲ್ಲರಿಗೂ ಕೂಡ ಅವನು ಸ್ನೇಹಿತ. ನಿಜವಾದ ಭಕ್ತ ಎಲ್ಲರನ್ನೂ ಕೂಡ ಸ್ನೇಹ ಭಾವದಿಂದ ನೋಡ್ತಾನೆ. ನೋಡಿ, ದ್ವೇಷ ಮಾಡೋದಕ್ಕೆ ಕಾರಣ ಬೇಕು, ಆದರೆ ಎಲ್ಲರನ್ನೂ ಕೂಡ ಪ್ರೀತಿ ವಿಶ್ವಾಸದಿಂದ ಸ್ನೇಹದಿಂದ ನಾವು ನೋಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಯಾವುದೂ ಕಾರಣ ಬೇಡ. ಸ್ನೇಹ ಅನ್ನುವಂಥದ್ದು ಒಂದು ಬಹಳ ಸಹಜ ಗುಣ.
ಎಲ್ಲರನ್ನೂ ಕೂಡ ನಾವು ನೋಡ್ತಾ ಇದ್ದಾಗ ನ್ಯಾಚುರಲಿ ನಮ್ಮಲ್ಲಿ ಬರುವಂಥದ್ದು ಸ್ನೇಹ ಭಾವನೆ. ಆದರೆ ನಾವು ಏನೇನೋ ಯೋಚನೆ ಮಾಡಿ ಅವ್ರು ಆಡಿರುವಂಥ ಯಾವುದೋ ಒಂದು ಮಾತನ್ನು ಇಟ್ಕೊಂಡು, ಅವ್ರು ಮಾಡಿರುವಂಥ ಯಾವುದೋ ಒಂದು ಕ್ರಿಯೆಯನ್ನು ಇಟ್ಕೊಂಡು ದ್ವೇಷಿಸೋಕ್ಕೆ ಪ್ರಾರಂಭ ಮಾಡ್ತೀವಿ. ಇದರಿಂದ ನಮ್ಮ ಆಧ್ಯಾತ್ಮ ಚಿಂತನೆ ಕಡಿಮೆ ಆಗುತ್ತೆ, ಆಧ್ಯಾತ್ಮದ ಪಥದ ಸಾಧನೆ ಕೊರೆದು ಹೋಗುತ್ತೆ. ಆದ್ದರಿಂದ ಮೈತ್ರಿ ಅನ್ನುವಂಥ ಒಂದು ಗುಣವನ್ನು ನಾವು ಬೆಳೆಸ್ಕೊಳ್ಬೇಕು. ಎಲ್ಲರನ್ನೂ ಕೂಡ ಸಂತೋಷವಾಗಿ ಮಾತಾಡಿಸುವಂಥದ್ದು, ಎಲ್ಲರನ್ನೂ ಕೂಡ ಸಹಜವಾಗಿ ನೋಡುವಂಥದ್ದು, ಸ್ನೇಹ ಭಾವದಿಂದ ನೋಡುವಂಥದ್ದು, ಪ್ರೀತಿಯಿಂದ ಮಾತಾಡುವಂಥದ್ದು. ನೋಡಿ, ಎಲ್ಲರನ್ನೂ ಕೂಡ ಸಂತೋಷವಾಗಿ ಮಾತಾಡಿಸೋದಕ್ಕೆ ಯಾವುದೇ ಒಂದು ದುಡ್ಡಿನ ವೆಚ್ಚ ಅದರಲ್ಲಿ ಇರೋದಿಲ್ಲ. ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ, ಪ್ರಿಯವಾಕ್ಯ ಪ್ರಧಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೈವ ವಕ್ತವ್ಯಂ ವಚನೇ ಕಾ ದರಿದ್ರತ. ಪ್ರೀತಿಯಿಂದ ಎಲ್ಲರನ್ನ ಮಾತಾಡಿಸೋದಕ್ಕೆ ದುಡ್ಡು ಕೊಡಬೇಕಾಗಿಲ್ಲ. ಎಲ್ಲರಿಗೂ ಕೂಡ ನಾವು ಪ್ರೀತಿಯ ವಾಕ್ಯಗಳನ್ನು ಮಾತಾಡಿದ್ರೆ, ಪ್ರಿಯ ವಾಕ್ಯಗಳನ್ನು ಮಾತಾಡಿದ್ರೆ ಅದರಿಂದ ಎಲ್ಲರಿಗೂ ಕೂಡ ಸಂತೋಷ ಉಂಟಾಗುತ್ತೆ. ಇದು ಎಲ್ಲರ ಅನುಭವದಲ್ಲಿ ಇರುವಂಥದ್ದು. ತಸ್ಮಾತ್ ತದೈವ ವಕ್ತವ್ಯಂ. ಆದ್ದರಿಂದ ಪ್ರತಿದಿನವೂ ಕೂಡ ಪ್ರತಿ ಕಾಲವೂ ಕೂಡ ಒಳ್ಳೆಯದನ್ನೇ ಮಾತಾಡಬೇಕು. ವಚನೇ ಕಾ ದರಿದ್ರತ. ಕವಿ ಕೇಳ್ತಾ ಇದ್ದಾರೆ, ಹೀಗಿದ್ದಾಗ ಒಳ್ಳೆ ವಚನಗಳನ್ನು ಮಾತಾಡೋದಕ್ಕೆ ದರಿದ್ರತೆ ಏಕೆ ಇದೆ ಎಲ್ಲರಲ್ಲೂ ಕೂಡ? ಪ್ರತಿ ಕ್ಷಣವೂ ಕೂಡ ಸ್ನೇಹ ಭಾವನೆಯಿಂದ ಎಲ್ಲರನ್ನೂ ಕೂಡ ಪ್ರೀತಿ ವಿಶ್ವಾಸದಿಂದ ನಾವು ಮಾತಾಡಿಸ್ಬೇಕು. ಕರುಣ ಏವಚ. ಭಕ್ತ ಲಕ್ಷಣ ಏನು ಅಂತ ಹೇಳಿದ್ರೆ ಕರುಣೆ. ನಾವು ಎಷ್ಟೋ ಸರ್ತಿ ಯಾವ ರೀತಿ ಬದುಕ್ತಾ ಇರ್ತೀವಿ ಅಂತ ಹೇಳಿದ್ರೆ, ಯಾವುದೋ ಒಂದು ದೊಡ್ಡ ಪೂಜೆಯನ್ನು, ಹೋಮವನ್ನು ಮಾಡ್ತೀವಿ, ಅಥವಾ ಯಾವುದೋ ಒಂದು ದೇವಸ್ಥಾನದಲ್ಲಿ ಎಲ್ಲೋ ಒಂದು ದೊಡ್ಡ ಪೂಜೆಯನ್ನು ಮಾಡಿ ಬರ್ತಾ ಇರ್ತೀವಿ. ಹೊರಗಡೆ ಯಾರೋ ಹಸೆದು ನಮಗೆ ನಾಲ್ಕು ಕಾಸು ಕೇಳ್ತಾರೆ ಅಥವಾ ಏನೋ ಕೊಡಿ ಅಂತ ಕೇಳ್ತಾರೆ. ಅವ್ರ ಹತ್ರ ನಾವೇನೂ ಇಲ್ಲ ಅಂತ ಹೇಳಿ ಕಳಿಸ್ತೀವಿ. ಹಾಗಿದ್ದಾಗ ಏನು ಇದರಲ್ಲಿ ಏನು ತೋರಿಸುತ್ತೆ ಅಂತ ಹೇಳಿದ್ರೆ, ನಮ್ಮ ಭಕ್ತಿಯ ಒಂದು ಬೂಟಾಟಿಕೆ ತೋರಿಸುತ್ತೆ. ಕೃಷ್ಣ ಹೇಳ್ತಾ ಇದ್ದಾನೆ, ನಿಜವಾದ ಭಕ್ತಿ ಅಂದರೆ ಕರುಣೆ. ಎಲ್ಲರ ಮೇಲೆ ಕೂಡ ಕರುಣೆ ಇರಬೇಕು. ಹಸಿದವ್ರಿಗೆ ಊಟ ಕೊಡುವಂಥದ್ದು ಒಂದು ಕರುಣೆ.
ವಿದ್ಯೆ ಇಲ್ಲದವ್ರಿಗೆ ವಿದ್ಯೆಯನ್ನು ಕೊಡುವಂತಹ ಹೃದಯ ನಮ್ಮಲ್ಲಿ ಇರಬೇಕು. ಎಲ್ಲರಿಗೂ ಕೂಡ ಸಹಾಯ ಮಾಡುವಂತಹ ಒಂದು ಭಾವನೆ, ಮನೋಭಾವ ನಮ್ಮಲ್ಲಿರಬೇಕು. ಅದು ನಿಜವಾದ ಭಕ್ತಿ. ನೋಡಿ, ಆಡಂಬರದ ಭಕ್ತಿ ಬಹಳ ಸುಲಭ, ಏನೂ ಮಾಡಬೇಕಾಗಿಲ್ಲ. ಏನೋ ಒಂದು ಚಂದನವನ್ನು, ವಿಭೂತಿಯನ್ನು ಏನೋ ಒಂದು ಇಟ್ಕೊಳ್ಳುವಂಥದ್ದು, ಯಾವುದೋ ಒಂದು ವಿಶೇಷವಾದ ವಸ್ತ್ರಧಾರಣೆಯನ್ನು ಮಾಡುವಂಥದ್ದು, ಯಾವುದೋ ಒಂದು ಸ್ಫಟಿಕವನ್ನು, ರುದ್ರಾಕ್ಷಿ ಮಾಲೆಯನ್ನು ಹಾಕೊಳ್ಳುವಂಥದ್ದು, ಕಳಶವನ್ನು ಇಡುವಂಥದ್ದು, ಪೂಜೆಯನ್ನು ಮಾಡುವಂಥದ್ದು, ಹೂವನ್ನು ಈ ಬಟ್ಟಲಿನಿಂದ ಆ ಬಟ್ಟಲಿಗೆ ಹಾಕುವಂಥದ್ದು, ಇದು ಬಹಳ ಸುಲಭವಾದ ಭಕ್ತಿಯ ಪ್ರದರ್ಶನ. ಆದರೆ ನಿಜವಾದ ಭಕ್ತಿಯನ್ನು ನಾವು ರೂಢಿಸ್ಕೊಳ್ಬೇಕು ಅಂದರೆ ಎಷ್ಟು ಕಷ್ಟ ಇದೆ ನೋಡಿ. ಎಲ್ಲರನ್ನೂ ಕೂಡ ಪ್ರಿಯವಾಗಿ ಮಾತಾಡುವಂಥದ್ದು, ಯಾರ ಮೇಲೆ ಕೂಡ ದ್ವೇಷ ಅಸೂಯೆಗಳನ್ನು ಇಟ್ಕೊಳ್ಳದೆ ಇರುವಂಥದ್ದು, ಎಲ್ಲರನ್ನೂ ಕೂಡ ಕರುಣೆಯಿಂದ ನೋಡುವಂಥದ್ದು, ಈ ಮನೋಭಾವ ನಿಜವಾದ ಭಕ್ತಿ. ಕೃಷ್ಣ ಮತ್ತೆ ಹೇಳ್ತಾ ಇದ್ದಾನೆ, ನಿರ್ಮಮೋ ನಿರಹಂಕಾರ. ಯಾರು ನಿಜವಾದ ಭಕ್ತ ಅಂತ ಹೇಳಿದ್ರೆ ಯಾರಲ್ಲಿ ಮಮಕಾರ ಇರೋದಿಲ್ಲ. ನಿರ್ಮಮಃ, ಎಲ್ಲಿ ನನಗೆ ನನಗೆ ನಾನು ನನ್ನದು ನನಗೆ ನನಗೆ ಅನ್ನುವಂತಹ ತಾಪ ಯಾರಲ್ಲಿ ಇರಲ್ವೋ ಅವನು ಭಕ್ತ. ನಿರ್ಮಮಃ, ಮಮಕಾರ ಎಲ್ಲೂ ಇರೋದಿಲ್ಲ. ಎಲ್ಲವುದೂ ಕೂಡ ಎಲ್ಲರಿಗಾಗಿ, ನನ್ನ ಜೀವನ ಎಲ್ಲರಿಗಾಗಿ ಅನ್ನುವಂತಹ ಭಾವನೆ ನಮ್ಮಲ್ಲಿ ಇರಬೇಕು. ನಿರಹಂಕಾರ, ಯಾರಲ್ಲಿ ಅಹಂಕಾರ ಇರಲ್ವೋ ಅವನು ಭಕ್ತ. ಯಾಕೆ ಅಹಂಕಾರ ಎಲ್ಲಿಂದ ಮೂಡುತ್ತೆ ಅಂತ ಹೇಳಿದ್ರೆ, ಇದು ನಾನು, ಇದು ನಾನು ಮಾಡಿರುವಂಥದ್ದು, ಇದು ನನ್ನದು ಅನ್ನುವಂತಹ ಭಾವನೆಗಳಿಂದ, ಯೋಚನೆಗಳಿಂದ ಅಹಂಕಾರ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ಇದೆಲ್ಲವೂ ಕೂಡ ಭಗವಂತರ ಸೃಷ್ಟಿ ಮಾಡಿರುವಂಥದ್ದು, ಅದರಲ್ಲಿ ನಾನು ಕೂಡ ಪಾತ್ರವನ್ನು ಮಾಡ್ತಾ ಇದ್ದೀನಿ, ನನ್ನ ಹತ್ರ ಕೂಡ ಸ್ವಲ್ಪ ಇಟ್ಕೊಂಡಿದ್ದೀನಿ, ನನ್ನದೇನೂ ಇಲ್ಲ, ಎಲ್ಲವೂ ಭಗವಂತನದು ಅನ್ನುವಂತಹ ಮನೋಭಾವ ಇದ್ದಾಗ ಅಹಂಕಾರ ಕಡಿಮೆ ಆಗ್ತಾ ಹೋಗುತ್ತೆ. ಸಮದುಃಖ ಸುಖಕ್ಷಮಿ, ಯಾರು ಜೀವನದ ಎಲ್ಲ ಒಂದು ಆಗು ಹೋಗುಗಳನ್ನು ಸಮತ್ವದಿಂದ ಇಟ್ಕೊಂಡಿರ್ತಾನೋ ಅವನು ನಿಜವಾದ ಭಕ್ತ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಎಲ್ಲ ಗುಣಗಳನ್ನು ರೂಢಿಸ್ಕೊಳ್ಳುವಂತೆ ಎಲ್ಲರೂ ಪ್ರಯತ್ನ ಪಡಿ. ನಿಜವಾದ ಭಕ್ತರ ನಾವೆಲ್ಲರೂ ಆಗೋಣ. ನಿಜವಾದ ಭಕ್ತಿಯನ್ನ ಎಲ್ಲರೂ ಕೂಡ ಆಚರಿಸೋಣ. ಹರಿ ಓಂ ತತ್ಸತ್.